5, 4, 3, 2, 1. Friends, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಸ್ಪೆಷಲ್ ಆಗಿರೋ ಜಜ್ಜು ಮೂಲಂಗಿ ಸಾಂಬಾರನ್ನು ನೋಡ್ಕೊಂಡು ಬರೋಣ. ಮೂಲಂಗಿ ಪ್ರತಿಯೊಬ್ಬರು ಮಾಡಿರ್ತೀರ ಮನೆಯಲ್ಲಿ, ಆದರೆ ಮೂಲಂಗಿಯಲ್ಲಿ ಸ್ವಲ್ಪ ಸ್ಪೆಷಲ್ಲಾಗಿ ಇದನ್ನೂ ಸಹ ಮಾಡ್ಕೊಂಡಿರ್ತೀರ. ಆದರೂ ಹೊಸದಾಗಿ ಟ್ರೈ ಮಾಡೋರಿಗೆ ಅಂತ ಹೇಳಿಬಿಟ್ಟು ನಾನು ಹಾಕ್ತಾಯಿದ್ದೀನಿ. ನಮ್ಮನೇಲಿ ಯಾವ ರೀತಿ ಜಜ್ಜು ಮೂಲಂಗಿ ಸಾಂಬಾರನ್ನು ಮಾಡ್ತೀವಿ ಅಂತ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಏನೇನು ಸಾಮಾನುಗಳು ಬೇಕಾಗುತ್ತೆ ಅಂತಂದರೆ ಹಸಿಮೆಣಸು, ಹುರಿದಿರ್ತಕ್ಕಂಥ ಶೇಂಗಾ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಜೀರಿಗೆ, ಉಪ್ಪು ಮತ್ತು ಕುರುಶೆಣ್ಣೆ ಕಾಳು. ಇಷ್ಟನ್ನು ಹುರ್ಕೋಬೇಕು. ಹಸಿಮೆಣಸನ್ನು ಹುರ್ಕೋಬೇಕು, ಶೇಂಗಾ ಕಾಳನ್ನು ಹುರ್ಕೋಬೇಕು ಮತ್ತು ಕುರುಶೆಣ್ಣೆ ಕಾಳನ್ನು ಸಹ ಹುರ್ಕೋಬೇಕಾಗತ್ತೆ. ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೋಬೇಕು ರಸವನ್ನು ಹಿಂಡ್ಕೊಳ್ಳೋದಕ್ಕೆ, ಇಲ್ಲಾಂದರೆ ರುಬ್ಬಕ್ಕೆ ಹಾಗೆ ಹಾಕ್ಕೋಬೋದು. ಮೂಲಂಗಿಯನ್ನು ಈ ರೀತಿಯಾಗಿ ಸಾಂಬಾರಿಗೆ ಸ್ಲೈಸ್ ಮಾಡ್ತೀವಲ್ವ, ಅದೇ ರೀತಿ ಸ್ಲೈಸ್ ಮಾಡಿಟ್ಟಿದ್ದೀನಿ. ಯಾಕಂತಂದರೆ ಲಾಸ್ಟಿಗೆ ಯಾವ ರೀತಿ ಹಾಕೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನೆಲ್ಲ ರುಬ್ಕೋಬೇಕು ಇವಾಗ. ಹಸಿಮೆಣಸು, ಇದು ಏನೋ ಕುರ್ಷಣಿ ಕಾಳು, ಶೇಂಗಾ, ಉಪ್ಪು, ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ. ಆದರೆ ಇದಕ್ಕೆ ನಾವು ಈರುಳ್ಳಿಯನ್ನು ಹಾಕಿಲ್ಲ ನೋಡಿ. ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಕೊಂಡ್ವಿ ಇವಾಗ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ನೋಡಿ. ಅಂದರೆ ಇದು ಒಂದು ಹೊತ್ತಿಗೆ ಮಾತ್ರ ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಯಾಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ವಿ ಅಂತಂದರೆ ಜಜ್ಜು ಮೂಲಂಗಿಯನ್ನು ಈ ರೀತಿ ಜಜ್ಜೋದಕ್ಕೋಸ್ಕರ. ಸ್ಲೈಸ್ ಆದರೆ ಬೇಗ ಈ ರೀತಿಯಾಗಿ ಜಜ್ಕೋಬೋದು ಅಂತ. ಮಿಕ್ಸಿಲಾದರೆ ಅದು ರಸ ಬಿಡಲ್ಲ ಚೆನ್ನಾಗಿ, ಹಾಗಾಗಿ ಕೈಯಲ್ಲೇ ಈ ರೀತಿಯಾಗಿ ಜಜ್ಕೋಬೇಕು, ಚೆನ್ನಾಗಿರುತ್ತೆ. ಅದು ಸ್ಲೈಸ್ ಆದರೆ ಬೇಗ ಈ ರೀತಿಯಾಗಿ ಪುಡಿ ಪುಡಿ ಆಗುತ್ತೆ. ಆ ಕಾರಣದಿಂದ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟು, ಮಾಡಿ ನೋಡಿ. ನೋಡಿ, ಜಜ್ಜಿರೋದನ್ನು ಡೈರೆಕ್ಟಾಗಿ ಹಾಗೆ ಸಾಂಬಾರಿಗೆ ಹಾಕಬಾರ್ದು, ಸ್ವಲ್ಪ ಈ ರೀತಿಯಾಗಿ ಹಿಂಡಬೇಕು. ರಸ ಅದನ್ನು ಸ್ವಲ್ಪ ತೆಗಿಬೇಕು, ಪೂರ್ತಿ ಅಲ್ಲ, ಒಂದು ಅರ್ಧನಾದರೂ ರಸವನ್ನು ನಾವು ತೆಗಿಬೇಕು. ಅದರಲ್ಲಿ ತುಂಬ ನೀರಿನ ಅಂಶ ಇರುತ್ತೆ ಫ್ರೆಶ್ ಮೂಲಂಗಿ ಆದರೆ. ನೋಡಿ, ಇವಾಗ ಸಾಂಬಾರಿಗೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು. ಅದಾದ ನಂತರ ಉದ್ದುದ್ದವಾಗಿ ಹೆಚ್ಕೋಬೇಕು ಈ ಸಾಂಬಾರಿಗೆ ಈರುಳ್ಳಿಯನ್ನು. ತುಂಬ ಚೆನ್ನಾಗಿರುತ್ತೆ. ಉದ್ದುದ್ದವಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿಯನ್ನು ಈಗ ನಾವು ಒಗ್ಗರಣೆಗೆ ಹಾಕೋತಾ ಇದ್ದೀವಿ. ಅದಾದ ನಂತರ ಸ್ವಲ್ಪ ಕರಿಬೇವು, ಬೇಕಂದರೆ ಸಾಸಿವೆಯನ್ನು ಯೂಸ್ ಮಾಡಿ ಚೆನ್ನಾಗಿರುತ್ತೆ. ನಾನು ಸಾಸಿವೆ ಹಾಕೋದನ್ನು ಮರೆತು ಬಿಟ್ಟಿದ್ವಿ, ಹಾಗಾಗಿ ಆನಂತರ ಸೈಡಿಗೆ ಮಾಡಿ ಆನಿಯನನ್ನು ಸಾಸಿವೆಯನ್ನು ನಾವು ಹಾಕ್ಕೊಂಬಿಟ್ವಿ. ಈ ವಿಡಿಯೋ ಮಾಡ್ತಾ ಮಾಡ್ತಾ ಕೆಲವೊಂದು ಮರ್ತೋಗ್ಬಿಡುತ್ತಲ್ವ, ಹಾಗಾಗಿ ನೋಡಿ ಅದು ಫುಲ್ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾದ ನಂತರ ಮೀಡಿಯಮ್ ಬಿಸಿ ಇದ್ದಾಗ, ತುಂಬ ಮೀಡಿಯಮ್ ಬಿಸಿ ಇದ್ದಾಗ ನಾವು ಈ ರೀತಿ ಮೂಲಂಗಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಇದು ಒಂದೇ ಟೈಮಲ್ಲಿ ಮಾಡ್ಕೊಂಡು ಉಣ್ತಕ್ಕಂಥ ಸಾಂಬಾರಲ್ವ, ಆದ್ದರಿಂದ. ಈಗ ರುಬ್ಬಿರ್ತಕ್ಕಂತಹ ಖಾರವನ್ನು ನಾವೀಗ ಮೂಲಂಗಿ ಮತ್ತು ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡ್ಕೊಂಡ್ವಲ್ಲ ಅದಕ್ಕೆ ಹಾಕೋತಾ ಇದ್ದೀವಿ. ಹಿಂಡಿರ್ತಕ್ಕಂಥ ರಸವನ್ನು ನಾವಿಲ್ಲಿ ಯೂಸ್ ಮಾಡ್ಕೋಬಾರ್ದು, ಅದು ಸುಮ್ಮನೆ ವೇಸ್ಟ್ ಅದು ಅಷ್ಟೇ. ನೋಡಿ, ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ಮುದ್ದೆ ಜೊತೆ ಸಾಂಬಾರು ಸೂಪರಾಗಿರುತ್ತೆ. ಮುದ್ದೆಗಾರು ಹಾಕೋಬೋದು ನೀವು, ಅನ್ನಕ್ಕಾದರೂ ಬಿಸಿ ಬಿಸಿ ಅನ್ನಕ್ಕಾದರೂ ನೀವು ಹಾಕ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮೇಯ್ನ್ ಇದಕ್ಕೆ ಶೇಂಗಾ, ಕುರುಶೆಣ್ಣೆ ಕಾಳು ಇರಲೇಬೇಕು. ಹಸಿಮೆಣಸು ಹಾಕಿ ಮಾಡ್ತೀವಿ. ಮತ್ತು ಈ ಸಾಂಬಾರನ್ನು ಕುದಿಸ್ಬಾರ್ದು, ಹಾಗೆ ಕಲಸಿ ಊಟ ಮಾಡಬೇಕು. ರುಚಿಗೆ ಉಪ್ಪು ಎಷ್ಟಿದೆ ಅಂತ ನೋಡಿಕೊಂಡು ಬೇಕಾದರೆ ಮೇಲೆ ಉಪ್ಪನ್ನು ಹಾಕ್ಕೋಬೋದು. ಮಾಡ್ಕೊಳ್ಳಿ, ಊಟ ಮಾಡಿ ಟೇಸ್ಟ್ ಇತ್ತು ಅಂತ ಹೇಗೆ ಹೇಳಿ friends. Thank you so much.